ಏನ್ ನಡೀತದೆ? ಗುರುಗಳಿಗೆ ನಡೀತದೆ ಸಾಕು, ದೇವ್ರಿಗೆ ನೆನಪು ಸಾಕು. ನಾವು ಎಲ್ಲನೇ ಇದ್ರು ನೀವು ಆಶೀರ್ವಾದ ಇದ್ರು ಸಾಕು ಅಷ್ಟೇ ನಾವು. ಸವಿತಾ ಸಮಾಜದ ಶಾಬಾದ್ನಲ್ಲಿ ಇವತ್ತು ಜಯಂತ್ಯುತ್ಸವ ಕಾರ್ಯಕ್ರಮ ಮತ್ತು ಸಮುದಾಯ ಭವನದ ಕಾಂಪೌಂಡ್ ಉದ್ಘಾಟನಾ ಸಮಾರಂಭಕ್ಕೆ ಈ ವೇದಿಕೆ ಮೇಲೆ ಆಸೀನರಾದಂಥ ಇನ್ನು ಗುರುಗಳಂತ ಮೃತ್ಯುಂಜಯ ಗುರುಗಳೇ, ಆನಂದ್ ವಾರಿಕ್ ಅವರೇ ಮತ್ತು ಇಲ್ಲಿ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಶಾಬಾದ್ ನಗರದ ಎಲ್ಲ ನನ್ನ ಹಿರಿಯರೇ, ತಾಯಂದಿರರೇ, ಸೋದರ ಮತ್ತು ಸೋದರರೇ, ಎಲ್ಲರಿಗೂ ಕೂಡ ನಮಸ್ಕಾರಗಳು. ಸವಿತಾ ಸಮಾಜದ ಮತ್ತು ಸೋದರ ಮಾತಾಡಟೈಮಿ ಕೆಲವು ವಿಷಯಗಳು ಹೇಳಿದರು. ಗೈಡ್ಲೈನ್ಸ್ ಪ್ರಕಾರ, ಸರ್ಕಾರಿ ಗೈಡ್ಲೈನ್ಸ್ ಪ್ರಕಾರ ಅದು ಏನ್ ಮಾಡ್ಕೊಡ್ಲಿಕ್ಕೆ ಸಾಧ್ಯ ಅದ ನೋಡಿ ಮಾಡ್ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಏನೇ ಅನುದಾನಗಳು ಕೂಡ ಬೇಕಾದ್ರೂ ಕೂಡ ಅದು ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಇಲ್ಲಿ ಏನಾದ್ರು ಕೂಡ ಕೇಳ್ತಾ ಇದ್ದೀರಿ, ಮತ್ತೆ ಇನ್ನೊಂದು 5 ಲಕ್ಷ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ನಾವು ಇಲ್ಲಿ ಏನಾದ್ರು ಕೂಡ ಮಾಡ್ಕೊಳ್ಳಿದ್ರೆ ಮಾಡ್ಕೋಬಹುದು ಅಂತಕ್ಕಂಥದ್ದು ಕೂಡ ನಾನು ಹೇಳಿ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಜಾಗ ಸಣ್ಣದಿರಲಿ, ಭಾಳ ಇದಕ್ಕೊಂದು ಛತ್ ಹಾಕೋಬಹುದು, ಅದಕ್ಕಿಂತ ಹೆಚ್ಚಿಗೆ ಏನು ಮಾಡ್ಕೊಲಿಕ್ಕೆ ಆಗಲ್ಲ. ಅದು CSL ಕೇಳಿದ್ರೆ ಮುಂದಿನ ದಿನಗಳು ಅದು ಮಾಡ್ಕೊಡ್ತಕ್ಕಂಥದ್ದು ಮಾಡ್ತೀನಿ.